ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my channel Thanu Vlogs. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂಜೂರ್ Milk Shake ಮಾಡ್ಬೋದು ಅಂತ. ಇದನ್ನು ಹತ್ತಿ ಹಣ್ಣು ಅಂತಲೂ ಸಹ ಕರೀತಾರೆ. ಅಂಜೂರದ ಹಣ್ಣುಗಳು ನಿಮ್ಮ ರಕ್ತದೊತ್ತಡ ಮತ್ತು ರಕ್ತದ ಕೊಬ್ಬಿನ ಮಟ್ಟವನ್ನು ಕಡಿಮೆ ಮಾಡಲು ಸಹಾಯ ಮಾಡುತ್ತದೆ. ಅಂಜೂರದಲ್ಲಿರುವ ಆ್ಯಂಟಿ ಆಕ್ಸಿಡೆಂಟ್ಸ್ ಜೀವಕೋಶಗಳನ್ನು ಸ್ವತಂತ್ರ ರ್ಯಾಡಿಕಲ್ಸಿಂದ ರಕ್ಷಿಸುತ್ತದೆ ಹಾಗೂ ಮೂಗಿನಲ್ಲಿ ರಕ್ತಸ್ರಾವವನ್ನು ಗುಣಮುಖವಾಗುತ್ತದೆ. ಹಾಗಾದರೆ ಇಷ್ಟೆಲ್ಲ ಪ್ರಯೋಜನಕಾರಿಯಾದ ಈ ಹಣ್ಣನ್ನು ಉಪಯೋಗಿಸಿ ಒಂದು ಅಂಜೂರ್ Milk Shake ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೇವಲ 3 ಪದಾರ್ಥಗಳಿದ್ರೆ ಸಾಕು, ಈ Milk Shake ಮಾಡ್ಬೋದು. ಮೊದಲಿಗೆ ಒಂದು ಬ್ಲೆಂಡರ್ ಜಾರ್ಗೆ 1 ಕಪ್ ಫ್ರೆಶ್ ಹತ್ತಿ ಹಣ್ಣು, 1 ಕಪ್ ಚಿಲ್ಡ್ ಮಿಲ್ಕ್, ತಣ್ಣಗಿರೋ ಹಾಲನ್ನು ನಾನು ಇಲ್ಲಿ ತೊಗೊಂಡಿದ್ದೀನಿ. ಅದಕ್ಕೆ 1/4 ಕಪ್ಪಷ್ಟು ಸಕ್ಕರೆ. ಹೆಲ್ತ್ ಕಾನ್ಷಿಯಸ್ ಇದ್ದರೆ ನೀವು ಇದರ ಬದಲಾಗಿ 2 ಸ್ಪೂನ್ ಜೇನುತುಪ್ಪ ಸಹ ಸೇರಿಸ್ಕೋಬೋದು. ಈ ಮಿಶ್ರಣವನ್ನು ಬ್ಲೆಂಡ್ ಮಾಡಿದ್ರೆ ಆಯಿತು, ನಿಮ್ಮ ಅಂಜೂರದ Milk Shake ready to serve. ಹೀಗೆ ಮತ್ತಷ್ಟು ಈಸಿ ರೆಸಿಪೀಸ್ಗಾಗಿ ನನ್ನ ಪೇಜ್ ಫಾಲೋ ಮಾಡಿ ಅಂತ ಹೇಳ್ತಾ ನಾನು ಹೊರಡ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಇಂಟ್ರೆಸ್ಟಿಂಗ್ ಆದ ವ್ಲಾಗ್ ಜೊತೆಗೆ. Thanks for watching. Bye.